ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಚಪಾತಿ ಹಿಟ್ಟಿನಿಂದ ಇವಾಗ ಎಕ್ಸ್ಟ್ರಾ ಚಪಾತಿ ಉಳಿದಾಗ ಅದೇ ಚಪಾತಿಯಿಂದ ತುಂಬ ಟೇಸ್ಟಿಯಾಗಿರೋಂಥ ಸ್ವೀಟ್ ರೆಸಿಪಿನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೀವು ಎಕ್ಸ್ಟ್ರಾ ಚಪಾತಿ ಮಾಡಿದಾಗ, ಚಪಾತಿ ನಾದ್ಕೊಂಡಿದಾಗ ಈ ಥರ ಚಪಾತಿ ಉಳಿದಾಗ ಯಾವ ಥರ ಮಾಡೋದಂತ ನೋಡೋಣ ಬನ್ನಿ. ಇವಾಗ ನೋಡಿ, ಒಂದಿಷ್ಟು ಒಂದು ಉಳ್ಳಿಯಷ್ಟು ಉಳಿದಿದೆ. ಇದರಲ್ಲಿ ನಾವು ತುಂಬ ಟೇಸ್ಟಿಯಾಗಿರುವಂಥ ಸ್ವೀಟ್ ರೆಸಿಪಿನ ಮಾಡ್ಕೋಬೋದು. ಇವಾಗ ನೋಡಿ, ನಾನು ಹಿಟ್ಟು ಹಚ್ಚಿ ಇದನ್ನು ಚಪಾತಿ ಥರ ತೆಳುವಾಗಿ ಲಟ್ಟಿಸಿ ತೊಗೊತಾ ಇದ್ದೀನಿ. ದೊಡ್ಡ ಸೈಜಲ್ಲಿ ತೆಳುವಾಗಿ ಲಟ್ಟಿಸ್ಕೊಳ್ಳಿ ಆದಷ್ಟು. ಇವಾಗ ಚಪಾತಿ ಹಿಟ್ಟನ್ನು ಹಚ್ಚಿ ನಾನು ರೌಂಡ್ ಶೇಪಲ್ಲಿ ಚಪಾತಿ ಥರ ಇದನ್ನು ಲಟ್ಟಿಸ್ಕೊತೀವಿ. ಇದನ್ನು ಮಡಚಬೇಕು ಅಂತ ಇಲ್ಲ, ನಾವು ಹಾಗೆ ಮಾಡ್ಕೋಬೋದು. ದೊಡ್ಡ ಸೈಜಲ್ಲಿ ಮಾಡ್ಕೊಳ್ಳಿ, ಆದಷ್ಟು ತೆಳುವಾಗಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಇದು ಸ್ವೀಟು, ಎಲ್ಲರಿಗೂ ಇಷ್ಟ ಆಗುತ್ತೆ. ಈ ಥರ ಮಾಡ್ಕೊಳ್ಳಿ ಚಪಾತಿ ಹಿಟ್ಟು ಎಕ್ಸ್ಟ್ರಾ ಉಳಿದಾಗ. ನೋಡಿ, ನಾನು ಒಂದೇ ಒಂದು ಹುಳ್ಳಿಯಲ್ಲಿ ತುಂಬಾ ಟೇಸ್ಟಿಯಾಗಿ ಸ್ವೀಟ್ ರೆಸಿಪಿನ ಮಾಡ್ತಾಯಿದ್ದೀನಿ. ಇಷ್ಟು ದಪ್ಪ ಇದ್ದರೆ ಸಾಕು, ತುಂಬ ದಪ್ಪ ಇರಬಾರ್ದು, ಇಷ್ಟ ಆದರೆ ಸಾಕು. ಇದು ಕರೆಕ್ಟಾಗಿದೆ. ಇವಾಗ ನೋಡಿ, ನಾನು ಒಂದು ಕಟ್ಟರಿಂದ ಈ ಥರ ಕಟ್ ಮಾಡ್ಕೊತಿದ್ದೀನಿ. ನಮಗೆ ಯಾವ ಶೇಪ್ ಬೇಕಾಗುತ್ತೆ, ಯಾವ ಥರ ಬೇಕೋ ಆ ಥರ ಕಟ್ ಮಾಡ್ಕೋಬೋದು. ಇವಾಗ ನೋಡಿ, ನಾನು ಈ ಶೇಪಲ್ಲಿ ಕಟ್ ಮಾಡ್ಕೊತಿದ್ದೀನಿ. ಜಿಗ್ ಜಾಗ್ ಟೈಪು ಕಟ್ ಮಾಡ್ಕೊತ ಇದ್ದೀನಿ. ನೀವು ಪ್ಲೇನ್ ಬೇಕಂದರೆ ಪ್ಲೇನಲ್ಲಿ ಕಟ್ ಮಾಡ್ಕೋಬೋದು. ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ಳಿ. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಈ ಥರ ಮಾಡಿಕೊಟ್ರೆ. ಈ ಥರ ಕಟ್ ಮಾಡ್ಕೊತಿದ್ದೀನಿ ನೋಡಿ. ಇವಾಗ ನಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಈ ಥರ ಕಟ್ ಮಾಡ್ಕೊತಿದ್ದೀನಿ ನೋಡಿ. ಕಟರ್ ಇಲ್ಲ ಅಂದರೆ ನೀವು ಚಾಕುದಿಂದನೂ ಕಟ್ ಮಾಡ್ಕೋಬೋದು. ಈಗ ನೋಡಿ, ಈ ಥರ ಕಟ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆಂದ ಅನಿಸುತ್ತೆ, ಚೆನ್ನಾಗಿರುತ್ತೆ, ಟೇಸ್ಟು ಸಹ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಇವಾಗಷ್ಟು ನಾನು ಕಟ್ ಮಾಡಿ ತೊಗೊಂಡಿದ್ದೀನಿ ನೋಡಿ. ಒಂದು ಪಾತ್ರೆಗೆ ನಾನು ಬೆಲ್ಲನ ಹಾಕ್ತಾಯಿದ್ದೀನಿ. ಒಂದು ಬೌಲ್ಗಿಂತ ಸ್ವಲ್ಪ ಕಮ್ಮಿ ಇದೆ. ಇವಾಗ ಎರಡು ಬೌಲಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಕರಗಬೇಕು, ಕುದಿಬೇಕಿದು ನೀರು, ಬೆಲ್ಲದ ನೀರು. ಇದು ಚೆನ್ನಾಗಿದೆ ಬೆಲ್ಲ, ಇದನ್ನು ಸೋಸಿ ತಗೋಬೇಕು ಅಂತ ಇಲ್ಲ, ಚೆನ್ನಾಗಿದೆ. ಹಾಗಾಗಿ ನಾನು ಸೋಸಿ ತಗೋತಾ ಇಲ್ಲ, ಜಸ್ಟ್ ಇದನ್ನು ಕರಗಿಸ್ತಾ ಇದ್ದೀನಿ ಬೆಲ್ಲನ. ಇವಾಗ ನೋಡಿ, ಅದು ಕರಗೋತನ. ಇವಾಗ ನಾನು ಸ್ವಲ್ಪ ಕಡಲೆಬೇಳೆನ ತೊಗೊಂಡಿದ್ದೀನಿ. ಇದನ್ನು ನಾನು ಒಂದು ಸೀಟಿನ ಮಾಡಿ ತೊಗೋತಿದ್ದೀನಿ. ತುಂಬ ಕುದಿಸ್ಕೋಬಾರ್ದು, ಒಂದು ಸೀಟಿ ಆದರೆ ಸಾಕು. ಇವಾಗ ಒಂದು ಚಿಕ್ಕ ಬೌಲಿಂದ ಅರ್ಧ ಬೌಲಾಗೋಷ್ಟು ಮಧ್ಯಮ ರವೆ ಅಥವಾ ಚಿರೋಟಿ ರವನು ತೊಗೋಬೋದು. ಇದಕ್ಕೆ ನೀರು ಹಾಕಿ ಒಂದು ಹತ್ತು ನಿಮಿಷ ನೆನೆಯಕ್ಕೆ ಇಡ್ತಾಯಿದ್ದೀನಿ. ಇವಾಗ ನೋಡಿ, ಕಡಲೆಬೇಳೆ ಕುದ್ದಿವೆ ನೋಡಿ. ಇಷ್ಟೇ ಕುದಿಸ್ಬೇಕು, ತುಂಬ ಕುದಿಸ್ಬಾರ್ದು. ಅದು ಬಾಯಿಗೆ ಅಲ್ಲಲ್ಲೇ ಸಿಗ್ತಾ ಇರಬೇಕು, ಚೆನ್ನಾಗಿರುತ್ತೆ. ಇಷ್ಟೇ ಕುದಿಸ್ಕೋಬೇಕು, ಒಂದು ಸೀಟಿ ಮಾತ್ರ ಮಾಡ್ಕೋಬೇಕು.
ಇವಾಗ ನೋಡಿ ಬೆಲ್ಲ ಕರಗ್ತಾ ಇದೆ. ರವಾನ ಮಾತ್ರ ಒಂದು ಹತ್ತು ನಿಮಿಷ ನೆನೆಸಿ ತಗೋಬೇಕು. ಕಡಲೆಬೇಳೆನ ಒಂದೇ ಸಿಟಿ ಮಾಡ್ಕೋಬೇಕು. ತುಂಬ ಕಡಲೆಬೇಳೆ ಹಾಕಬಾರ್ದು. ನಾನು ಚಿಕ್ಕ ಬೌಲಿಂದ ಅರ್ಧ ಬೌಲಷ್ಟು ತಗೊಂಡಿರೋದು. ಮತ್ತು ರವಾನು ಸಹ ಅಷ್ಟೇ ಅರ್ಧ ಬೌಲಷ್ಟು ರವಾನ ತೊಗೊಂಡಿದ್ದೀನಿ ಚಿಕ್ಕ ಬೌಲಿಂದ. ಇವಾಗ ನೀ ಬೆಲ್ಲದ ನೀರು ಕುದೀತಾ ಇದೆ ನೋಡಿ. ಇವಾಗ ನಾವು ಕಟ್ ಮಾಡಿರುವಂಥ ಚಪಾತಿ ಪೀಸಸನ್ನು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಈ ಥರ ಮಾಡ್ಕೊಳ್ಳಿ. ಒಂದಕ್ಕೊಂದು ಅಂಟಲ್ಲ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಹಾಕಿ ಒಂದು ಐದು ನಿಮಿಷ ಚೆನ್ನಾಗಿ ಬೆಲ್ಲದ ನೀರಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಳಿ. ನೋಡೋಕ್ಕೂ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಇಷ್ಟಪಟ್ಟು ತಿಂತಾರೆ ನೋಡಿ. ಈ ರೀತಿ ಹಾಕ್ಕೊಂಡು ಹಾಕಿ ಕರೆಕ್ಟಾಗಿ ನೋಡ್ಕೊಳ್ಳಿ. ಬೆಲ್ಲದ ನೀರಲ್ಲೇ ಕುದಿಸ್ಕೊಳ್ಳಿ, ಆದಷ್ಟು ತುಂಬ ಚೆನ್ನಾಗಾಗುತ್ತೆ. ಡಿಫ್ರೆಂಟಾಗಿರುತ್ತೆ ಸ್ವೀಟ್ ಮಾತ್ರ, ಎಲ್ಲರಿಗೂ ಇಷ್ಟ ಆಗುತ್ತೆ. ಇದು ಹಬ್ಬದಾಗ ನೈವೇದ್ಯಕ್ಕೂ ಮಾಡ್ಬೋದು. ಹಾಗೆ ನಿಮಗೆ ಚಪಾತಿ ಹಿಟ್ಟು ಉಳಿದಾಗೂ ಈ ಥರ ಮಾಡ್ಕೋಬೋದು, ಚೆನ್ನಾಗಿರುತ್ತೆ ನೋಡಿ. ಚೆನ್ನಾಗಿ ಕುದಿಸ್ಕೊಳ್ಳಿ ಇದನ್ನು. ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ ನೋಡಿ. ಇವಾಗ ಕುದ್ದಿದೆ ನೋಡಿ ಚೆನ್ನಾಗಿ. ಈ ಥರ ಕುದಿಸ್ಕೊಳ್ಳಿ ನೋಡಿ. ಆದಷ್ಟು ತೆಳ್ಳಗೆ ಲಟ್ಟಿಸ್ಕೋಬೇಕಾಗತ್ತೆ ಚಪಾತಿನ, ದಪ್ಪ ಮಾಡ್ಕೋಬೇಡಿ. ಇವಾಗ ಕುದಿಸ್ಕೊಂಡಿರುವಂಥ ಕಡಲೆಬೇಳೆನ ಹಾಕ್ತಾಯಿದ್ದೀನಿ ನೋಡಿ. ಕಡಲೆಬೇಳೆನ ತುಂಬ ಕುದಿಸ್ಬಾರ್ದು, ಒಂದೇ ಸಿಟಿ ಆದರೆ ಸಾಕು. ಅದು ಫಿಫ್ಟಿ ಪರ್ಸೆಂಟ್ ಕುದ್ದಿರ್ಬೇಕಷ್ಟೇ ಬೇಳೆ. ಇವಾಗ ನೆನೆಸಿರುವಂತಹ ರವಾನ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ನೋಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಸಿ ತಗೊಳ್ಳಿ. ನೀವು ಮಧ್ಯಮ ರವೆ ಇಲ್ಲ ಅಂದರೆ ಇವಾಗ ಚಿರೋಟಿ ರವಾನು ತೊಗೋಬೋದು, ಕೇಸರಿ ರವೆ ಇಲ್ಲ ಅಂತಂದರೆ. ಇವಾಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಐದು ನಿಮಿಷ ಕುದ್ರೆ ಸಾಕಾಗುತ್ತೆ. ಇವಾಗ ಚಪಾತಿನೂ ಐದು ನಿಮಿಷ ಕುದ್ದು ತಗೋ ಕುದ್ದಿರುತ್ತೆ, ಚೆನ್ನಾಗಿ ಬೆಂದಿರುತ್ತೆ. ಇದು ರವೆ ಮತ್ತು ಕಡಲೆಬೇಳೆ ಅದಕ್ಕೆ ಹೊಂದ್ಕೊಳ್ಬೇಕು, ಅದಕ್ಕೋಸ್ಕರ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ಇದು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಈ ರೀತಿ ರವಾನ ನೆನೆಸಿ ಚಪಾತಿ ಹಿಟ್ಟಲ್ಲಿ ಈ ಥರ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ ಒಣ ಕೊಬ್ಬರಿನ ಹಾಕ್ತಾಯಿದ್ದೀನಿ. ಒಂದೆರಡರಿಂದ ಮೂರು ಟೀ ಸ್ಪೂನಷ್ಟು ಒಣ ಕೊಬ್ಬರಿ ಹಾಕ್ತಾಯಿದ್ದೀನಿ. ಏಲಕ್ಕಿ ಪೌಡರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ನೋಡಿ. ಇವಾಗ ಗಟ್ಟಿ ಆಗ್ತಾ ಬರ್ತಾ ಇದೆ ನೋಡಿ. ಇದು ಬಿಸಿ ಬಿಸಿ ಇರುವಾಗಲೇ ತಿಂತಾ ಇದ್ರಂತೂ ತುಂಬ ಚೆನ್ನಾಗಿರುತ್ತೆ.
ನೋಡಿ, ಇಷ್ಟು ಕುದಿಸ್ಕೊಂಡ್ರೆ ಸಾಕು, ಒಂದು ಐದು ನಿಮಿಷ. ಇವಾಗ ನಾನು ಒಂದು ಕಡಾಯಿಗೆ ತುಪ್ಪವನ್ನು ಹಾಕ್ತಾಯಿದ್ದೀನಿ. ಒಂದು ಟೀ ಸ್ಪೂನಷ್ಟು ತುಪ್ಪ ಹಾಕಿ ಗೋಡಂಬಿ ಮತ್ತು ದ್ರಾಕ್ಷಿನ ಹಾಕಿ, ನಿಮ್ಮಲ್ಲಿ ಇದ್ದರೆ ಹಾಕಿ ಮಾಡ್ಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಇದು ಆಪ್ಷನಲ್ಲು ಡ್ರೈ ಫ್ರೂಟ್ಸ್ ಹಾಕೋದು. ಒಂದು ಸ್ವಲ್ಪ ಹಾಕಿ ನಾನು ಒಂದು ಟೀ ಸ್ಪೂನಷ್ಟು ತುಪ್ಪದಲ್ಲಿ ಇದನ್ನು ಫ್ರೈ ಮಾಡಿ ತೊಗೋತಾ ಇದ್ದೀನಿ. ನೋಡಿ, ಈ ರೀತಿ ಕರೆಕ್ಟಾಗಿ ಫ್ರೈ ಮಾಡ್ಕೊಳ್ಳಿ. ಡಿಫ್ರೆಂಟ್ ಆಗಿರುತ್ತೆ ಟೇಸ್ಟ್ ಮಾತ್ರ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಈಗ ಹಾಕ್ತಾಯಿದ್ದೀನಿ ನೋಡಿ, ಫ್ರೈ ಮಾಡ್ಕೊಂಡಿರುವಂಥ ಡ್ರೈ ಫ್ರೂಟ್ಸನ್ನು ಮಿಕ್ಸ್ ಮಾಡ್ಕೊಂಬಿಟ್ರೆ ಆಯಿತು. ಇದು ಕರೆಕ್ಟಾಗಿ ಆಗಿದೆ, ತುಂಬ ಚೆನ್ನಾಗಿರುತ್ತೆ. ಇದು ನೈವೇದ್ಯಕ್ಕೂ ಬರುತ್ತೆ. ಹಾಗೇನು ಚಪಾತಿ ಹಿಟ್ಟು ಉಳಿದಾಗ ಈ ಥರ ಮಾಡಿ ಮಕ್ಕಳಿಗೆ ಕೊಡಿ, ಇಷ್ಟಪಟ್ಟು ತಿಂತಾರೆ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ನೋಡಿ, ಟೇಸ್ಟು ಮಾತ್ರ ಅದ್ಭುತವಾಗಿರುತ್ತೆ. ಒಂದು ಸಲ ನೀವು ಚಪಾತಿ ಇಟ್ಟು ಉಳಿದಾಗ ಈ ಥರ ಮಾಡ್ಕೊಳ್ಳಿ ಸ್ವೀಟನ್ನು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾವು ಸಕ್ಕರೆ ಯೂಸ್ ಮಾಡಿಲ್ಲ, ಬೆಲ್ಲ ಯೂಸ್ ಮಾಡಿರೋದು, ರವಾ ಅದು ಇರುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ರೀತಿ ಮಾಡಿಕೊಡಿ, ಮಕ್ಕಳಿಗೆ ಇಷ್ಟಪಟ್ಟು ತಿಂತಾರೆ. ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಟೇಸ್ಟಿಯಾಗಿರುವಂತಹ ಸ್ವೀಟ್ ರೆಸಿಪಿ ರೆಡಿಯಾಗಿದೆ ನೋಡಿ. ನೀವು ಇದೇ ಥರ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.